ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೇ ಜರಾರುಭಯಂ ಮೃತ್ಯುನಾಶಂ ದಾತಾರಮೀಶಂ ವಿವಿಧೌಷಧೀನಾಂ. ಓಂ ನಮೋ ಧನ್ವಂತರಿಯೇ ನಮಃ. ನಮಸ್ಕಾರ ಸಮಸ್ತ ವೀಕ್ಷಕರಿಗೆ. ಬಂಧುಗಳೇ, ayush tv ಯ mane vaidya ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಫಿಟ್ಸ್ ಅಥವಾ ಮೂರ್ಛಾ ರೋಗದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಈ ಮೂರ್ಛಾ ರೋಗ ಅಂದ್ರೆ ಏನು, ಯಾತಕ್ಕಾಗಿ ಬರುತ್ತೆ, ಹಾಗೆ ಇದನ್ನು ನಿಯಂತ್ರಿಸಿಕೊಳ್ಳೋದು ಹೇಗೆ, ಪರಿಹಾರ ಮನೆಯಲ್ಲಿ ಏನು ಮಾಡಿಕೊಳ್ಳಬಹುದು, ಇದು ಅನುವಂಶೀಯವೇ ಅಲ್ಲವೇ, ಈ ಎಲ್ಲ ವಿಚಾರಗಳ ಬಗ್ಗೆ ಸಂಕ್ಷಿಪ್ತವಾದ ಮಾ ವಿವರಣೆಯನ್ನ ಕೊಡ್ಲಿಕ್ಕೆ ಇಚ್ಛಿಸ್ತೇನೆ. ನಾನು ನಿಮ್ಮ ಪಾರಂಪರಿಕ ಆಯುರ್ವೇದ ವೈದ್ಯ ಹರಿಕುಮಾರ್, ಯೋಗ ಸಂಜೀವಿನಿ ಆಯುರ್ವೇದ ಕೇಂದ್ರ, ಮೈಲನಹಳ್ಳಿ, ನೆಲಮಂಗಲ. ಸ್ನೇಹಿತರೆ, ಈ ಮೂರ್ಛೆ ರೋಗ ಸಾಧಾರಣವಾಗಿ ಹೆಚ್ಚು ಕಾಣಿಸ್ಕೊಳ್ತಕ್ಕಂಥದ್ದು ಒಂದು ಇಪ್ಪತ್ತರಿಂದ ಒಂದು ನಲವತ್ತು ವಯಸ್ಸು ಈ ಒಂದು ಆಸುಪಾಸಿನಲ್ಲಿರ್ತಕ್ಕಂಥ ಜನಗಳಲ್ಲಿ ಹೆಚ್ಚು ಕಾಣಿಸ್ಕೊಳ್ಳುತ್ತೆ. ಕೆಲವರಿಗೆ ಚಿಕ್ಕಂದಿನಿಂದನೂ ಶುರು ಆಗುತ್ತೆ. ಸೊ ಇನ್ನು ಕೆಲವರಿಗೆ ಒಂದು ಐವತ್ತು ವರ್ಷ ದಾಟಿದ ನಂತರ ಕಾಣಿಸ್ಕೊಳ್ಳುತ್ತೆ. ಸೊ ಹೀಗೆ ಇದು ಹೀಗೆ ಇಷ್ಟೇ, ಇದು ಇದೇ ರೀತಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹಾಗೆಯೇ ಕೆಲವರಿಗೆ ಅನುವಂಶೀಯವಾಗಿಯೂ ಕೂಡ ಈ ಸಮಸ್ಯೆ ಸಮಸ್ಯೆ ಕಾಡುತ್ತೆ. ಯಾರಿಗೋ ಮನೆಯಲ್ಲಿ ಮೂರ್ಛೆ ರೋಗ ಇತ್ತು, ಇನ್ ನೆಕ್ಸ್ಟ್ ಮುಂದಿನ ಪೀಳಿಗೆಯಲ್ಲಿ ಅದು ಬಂದಿದೆ, ಇಂತಹ ಒಂದಷ್ಟು ಕೇಸಸ್ ಅನ್ನು ನಾವು ನೋಡ್ತೀವಿ. ಹಾಗೆ ಯಾರಿಗೂ ಇಲ್ಲದಿದ್ದಾಗ ಹೊಸದಾಗಿ ಶುರುವಾಗಿರೋ ಅರ್ಥ ಶುರುವಾಗಿರತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಈ ಮೂರ್ಛೆ ರೋಗಕ್ಕೆ ಮೂಲ ಕಾರಣ ಏನಪ್ಪಾ ಅಂತಂದ್ರೆ ಮೆದುಳಿನಲ್ಲಿ ಆಗ್ತಾ ಇರ್ತಕ್ಕಂಥ ರಕ್ತ ಸಂಚಾರ ಅಂತ ಹೇಳ್ಬೋದು. ಮೆದುಳಿನಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗದೇ ಇದ್ದಾಗ ಮೂರ್ಛೆ ರೋಗಕ್ಕೆ ಅದು ಒಂದು ಕಾರಣ ಆಗುತ್ತೆ. ಹಾಗೆಯೇ ಯಾವ ವ್ಯಕ್ತಿ ಅತಿ ಹೆಚ್ಚು ಭಯ ಪಡ್ತಾನೆ, ಅತಿ ಹೆಚ್ಚು ಭಯಭೀತನಾಗಿರ್ತಾನೆ, ಅಂಥವರಲ್ಲಿ ಮೂರ್ಛಾ ರೋಗ ಕಾಣಿಸ್ಕೊಳ್ಳುತ್ತೆ. ಸೊ ಹಾಗೆ ಕೆಲವು ವ್ಯಕ್ತಿಗಳಿಗೆ ಕೆಲವೊಂದು ಜಾಗಕ್ಕೆ ಹೋದಾಗ, ಅಂದ್ರೆ ಈಗ ನೀರು ನೀರನ್ನು ನೋಡಿದಾಗ ಆಗುವಂಥದ್ದು, ಅಥವಾ ಬೆಂಕಿಯನ್ನು ನೋಡಿದಾಗ ಆಗುವಂಥದ್ದು, ಅಥವಾ ದೊಡ್ಡದಾಗಿರ್ತಕ್ಕಂಥ ಹೆಚ್ಚು ಜನಸಮೂಹವನ್ನು ನೋಡಿದಾಗ ಮೂರ್ಛೆ ಆಗುವಂಥದ್ದು, ಹೀಗೆ ಬೇರೆ ಬೇರೆ ಕಾರಣಗಳು ಇರುತ್ತೆ. ಸೊ ಇನ್ನು ಇದು ಬಂದ ನಂತರ ಹೇಗೆಲ್ಲ ಬಿಹೇವ್ ಮಾಡ್ತಾರಪ್ಪ ಜನಗಳು ಅಂತ ಹೇಳಿದ್ರೆ, ಕೆಲವರಿಗೆ ಮೈಯೆಲ್ಲ ನಡುಕ ಬಂದು ಏಕಾಏಕಿ ದಡಾರಂತ ಬೀಳುವಂಥವ್ರು ಇರ್ತಾರೆ. ಇನ್ನು ಕೆಲವರು ನಾಲಿಗೆಯನ್ನ ಕಚ್ಚಿ ಒದ್ದಾಡ್ತಾ ಇರ್ತಾರೆ. ಇನ್ನು ಕೆಲವರಿಗೆ ಬಾಯಲ್ಲಿ ನೊರೆ ಬರ್ತಿರುತ್ತೆ. ಸೊ ಕುಳಿತಲ್ಲಿಯೇ ಮೈ ಸಂಪೂರ್ಣ ನಡುಕ ಆಗಿ ಏನ್ ಮಾಡ್ತಾ ಇದ್ದೀನಿ ಅನ್ನುವಂತಹ ಒಂದು ಅವರಿಗೆ ಗೊತ್ತಾಗೋದೇ ಇಲ್ಲ. ಸೊ ತಾನು ಹೇಗೆ ವರ್ತಿಸ್ತಿದ್ದೀನಿ ಅನ್ನೋದು ಗೊತ್ತಾಗದ ರೀತಿಯಲ್ಲಿ ಅವರು ವರ್ತನೆಯನ್ನ ಮಾಡ್ತಿರ್ತಾರೆ. ಇನ್ನು ಕೆಲವರು ಜೋರಾಗಿ ಹರ್ಚ್ತಾ ಇರ್ತಾರೆ. ಸೊ ಹೀಗೆಲ್ಲ ಇದೆ. ಸೊ ಹೀಗೆ ಹತ್ತು ಹಲವಾರು ರೀತಿಯಲ್ಲಿ ನಾವು ಈ ರೋಗವನ್ನ ಕಾಣ್ತೇವೆ. ಈ ಮೆದುಳಿನಲ್ಲಿ ಏಕಾಏಕಿ ಆಗುವಂತಹ ಒಂದು ಪ್ರಕ್ರಿಯೆ ಅಂತ ಹೇಳ್ಬೋದು. ಉನ್ಮಾದ ಅಂತ ಕೂಡ ಇದ ಇದನ್ನ ಹೇಳ್ತಾರೆ. ಈ ಉನ್ಮಾದ ಆದಾಗ ಸಡನ್ ಆಗಿ ತಗೊಳ್ಳೋಕೆ ಕೆಪಾಸಿಟಿ ಇರೋದಿಲ್ಲ ಅದಕ್ಕೆ. ಸೊ ತನ್ನ ಏಕಾಏಕಿ ತನ್ನ ಒಂದು ಚೈತನ್ಯ ಇಡೀ ಮೆದುಳಲ್ಲಿ ಸಂಚಾರ ಆಗಿ ಅನ್ಕಂಟ್ರೋಲ್ಡ್ ಆಗಿ ಸೊ ಈ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥ ವ್ಯಕ್ತಿ ತನ್ನ ಆಕ್ಟಿವಿಟೀಸ್ ಅನ್ನ ಮಾಡ್ತಾ ಇರ್ತಾನೆ. ಸೊ ಹಾಗೆ ಹೀಗೆ ಬೇರೆ ಬೇರೆ ರೀತಿಯ ಗುಣಲಕ್ಷಣಗಳು ಇದರಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಹಾಗೆ ಇದು ಮುಂಚೆ ಬರೋದಕ್ಕಿಂತ ಮುಂಚೆ ನಾವೇನಾದ್ರೂ ಅದನ್ನ ಐಡೆಂಟಿಫಿಕೇಶನ್ ಮಾಡಕ್ ಸಾಧ್ಯನಾ ಅಂತ, ಈ ಬರ್ತಾ ಇದೆ ಅನ್ನುವಂಥ ವ್ಯಕ್ತಿ ಯಾವ್ದಾದ್ರೂ ಒಂದು ಸಿಗ್ನಲ್ ಅನ್ನ ಕೊಡ್ತಾ ಇರ್ತಾನೆ, ನಾವು ಅದನ್ನ ಗಮನಿಸ್ಕೊಳ್ಬೇಕು ಅಷ್ಟೇ. ಯಾವುದೋ ಒಬ್ಬ ವ್ಯಕ್ತಿಗೆ ಮನೆಯಲ್ಲಿ ಆ ಈ ಮೂರ್ಛೆ ರೋಗ ಇದೆ ಅಂತಾದ್ರೆ ನೀವು ಬೇಕಾದ್ರೆ ಗಮನಿಸಿ ನೋಡಿ. ಸೊ ಅಲ್ಲಿ ಆ ವ್ಯಕ್ತಿ ಒಂದು ಸಿಗ್ನಲ್ ಏನಾದ್ರೂ ಒಂದು ಕೊಡ್ತಿರ್ತಾನೆ. ಸಡನ್ ಆಗಿ ಮಾತು ನಿಲ್ಲಿಸಿ ಸುಮ್ಮನೆ ಕೂತ್ಕೊಂಡ್ಬಿಡೋದು, ಒಂಥರ ಚಲನವಲನಗಳನ್ನೇ ಮಾಡದೇ ಇರ್ತಕ್ಕಂಥದ್ದು, ಆ ಅಂತ ಒಂದು ಸನ್ನಿವೇಶಗಳನ್ನ ನೋಡ್ತಿರ್ತೀವಿ. ಆಮೇಲೆ ಸಡನ್ ಆಗಿ ಗಾಬರಿ ಆಗುವಂಥದ್ದು, ಇಂತಹ ಒಂದು ಲಕ್ಷಣಗಳನ್ನು ನಮಗೆ ಕಾಣಿಸ್ತಾ ಇರ್ತವೆ. ಹಾಗೆ ಕೆಲವರಿಗೆ ಇಡೀ ದೇಹದಲ್ಲಿ ಪೇಯ್ನ್ ಬಂದ್ಬಿಡುತ್ತೆ ಇಮಿಡಿಯೇಟ್ ಆಗಿ. ಸೊ ಇದ್ದಕ್ಕಿದ್ದಾಗೆ ಪೇಯ್ನ್ ಬಂದಿರುತ್ತೆ ಎಂಟೈರ್ ಬಾಡಿಯಲ್ಲಿ. ಸೊ ಅವರು ಮೈ ಮುರಿಯುವಂಥದ್ದು ಅಥವಾ ಬೇರೆ ಏನೋ ಒಂದು ಲಕ್ಷಣವನ್ನು ತೋರಿಸ್ತಿರ್ತಾರೆ. ಈ ಒಂದು ಲಕ್ಷಣಗಳು ಕಂಡುಕೊಂಡಾಗ ಕೂಡ ಇಮಿಡಿಯೇಟ್ ಆಗಿ ನಾವು ಅದನ್ನ ಆ ಆ ಗುಣಲಕ್ಷಣವನ್ನ ನಾವು ಗಮನಿಸ್ಲಿಕ್ಕೆ ಕೂಡ ಸಾಧ್ಯ ಇದೆ. ಸೊ ಹೀಗೆ ಹತ್ತು ಹಲವಾರು ಕಾರಣಗಳು, ರೀಸನ್ಗಳು ಇದಕ್ಕಿದೆ. ಸೊ ಹಾಗೆ ಇದು ಇಂತಹ ವ್ಯಕ್ತಿಗಳು ಮನೆಯಲ್ಲಿದ್ದಾರೆ ಅಂತಂದ್ರೆ ಆದಷ್ಟು ಸ್ವಲ್ಪ ಕೇರ್ಫುಲ್ ಆಗಿ ಅವರನ್ನ ಹ್ಯಾಂಡಲ್ ಮಾಡಬೇಕು ಮತ್ತೆ ನೋಡ್ಕೊಳ್ಳೇಬೇಕು. ಸೊ ಯಾಕೆಪ್ಪ ಅಂತಂದ್ರೆ ನೀರಿನ ತೊಟ್ಟಿ ಇದೆಯೋ ಇಲ್ಲ ಕೆರೆ ಬಾವಿಗಳ ಹತ್ರ ಹೋದಾಗಲೋ ಅಥವಾ ಬೆಂಕಿ ಪ ಅಡುಗೆ ಮನೆಯಲ್ಲಿದ್ದಾಗಲೋ ಅಥವಾ ಸ್ನಾನಕ್ಕೆ ಹೋದಾಗಲೋ ಸೊ ಏಕಾಏಕಿ ಅಲ್ಲಿ ಅವರಿಗೆ ಮೂರ್ಛೆ ಬಂತು ಅಂತಂದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಸೊ ಹಾಗಾಗಿ ಸದಾ ಅವರನ್ನ ಒಂದು ಸ್ವಲ್ಪ ಕಾನ್ಶಿಯಸ್ ಆಗಿ ಅವರನ್ನ ಗಮನಿಸ್ತಾ ಇರಬೇಕಾದಂಥದ್ದು ಉಳಿದ ಎಲ್ಲ ಮನೆಯ ಸದಸ್ಯರ ಒಂದು ಜವಾಬ್ದಾರಿಯು ಕೂಡ ಆಗಿರುತ್ತೆ. ಸೊ ಇಲ್ಲ ಅಂತಂದ್ರೆ ಅದು ಡ್ಯಾಮೇಜಸ್ ಅನ್ನ ಜಾಸ್ತಿ ಆಗುವಂಥ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಈಗ ಕೊರತೆ ಏನಪ್ಪಾ ಅಂತಂದ್ರೆ, ಸೊ ರಕ್ತ ಸಂಚಾರದ ಕೊರತೆ ಅಂತ ಆದಾಗ ಮೆದುಳಿನಲ್ಲಿ ನರಮಂಡಲದಲ್ಲಿ ಆಗುವಂತಹ ಒಂದು ಸಮಸ್ಯೆ ಇದು. ಈ ಸಮಸ್ಯೆ ಸರಿ ಹೋಗ್ಬೇಕು ಅಂತಾದ್ರೆ ಸೊ ಅಲ್ಲಿ ರಕ್ತ ಸಂಚಾರ ಚೆನ್ನಾಗಾಗ್ಬೇಕು ಅಂತಾದ್ರೆ ಅಲ್ಲಿ ದ ಒಂದು ದೈಹಿಕ ಶ್ರಮ ಅಲ್ಲಿ ಬೇಕು ಒಂದು, ಅದರ ಜೊತೆಗೆ ಉತ್ತಮ ಆಹಾರದ ಕೊರತೆ ಆಗಿದ್ದಿರಬಹುದು, ಅಥವಾ ಲವಣಾಂಶಗಳ ಕೊರತೆಯೂ ಆಗಿದ್ದಿರಬಹುದು, ಅಥವಾ ರಕ್ತಹೀನತೆಯೂ ಕೂಡ ಆಗಿರ್ಬೋದು. ರಕ್ತಹೀನತೆಯಿಂದಲೂ ಕೂಡ ಫಿಟ್ಸ್ ಬರುವಂಥದ್ದು ಇದೆ. ಹಾಗಾಗಿ ರಕ್ತವನ್ನ ಪರೀಕ್ಷೆ ಮಾಡಿಕೊಂಡು ಸೊ ನಮ್ಮಲ್ಲಿ ಸರಿಯಾಗಿ ರಕ್ತ ಇದೆಯಾ ಇಲ್ವಾ, ಅದರಲ್ಲಿ ಕೊಬ್ಬಿನಂಶ ಎಷ್ಟಿದೆ, ವಿ ಎಲ್ ಡಿ ಎಲ್ ಮತ್ತೆ ವಿ ಎಲ್ ಡಿ ಎಲ್ ಅಂತ ಹೇಳ್ತಾರೆ, ಟ್ರೈಗ್ಲಿಸರೈಡ್ಸ್ ಅಂತ ಹೇಳ್ತಾರೆ, ಇವುಗಳನ್ನ ಪರೀಕ್ಷೆ ಮಾಡಿಸ್ಕೊಳ್ತಾ ಇರಬೇಕು. ಸೊ ಇವುಗಳನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದ್ರಿಂದ ಕೂಡ ಈ ಒಂದು ಕಾಯಿಲೆಯ ನಿಯಂತ್ರಣವನ್ನ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಸೊ ಹಾಗೆ ಇಂಥವರಿಗೆ ಏನೆಲ್ಲ ಒಂದು ಪ್ರಿಕಾಷನ್ಸ್ ಅನ್ನ ನಾವು ಮನೆಯಲ್ಲಿ ತಗೊಳ್ಕೊಳ್ಬಹುದಪ್ಪ ಅಂತಂದ್ರೆ, ಆ ಆಗ್ಲೇ ಹೇಳಿದಾಗೆ ಅವರಲ್ಲಿ ಯಾವ ಲಕ್ಷಣ ಇದೆ ಅನ್ನೋದನ್ನು ಗಮನಿಸ್ಕೊಂಡು ಅಂಥದ್ರಿಂದ ಅವರನ್ನು ದೂರ ಇಡುವಂಥದ್ದು ಒಂದು ಮೊದಲನೇ ಸ್ಟೆಪ್ಪು. ಇನ್ನು ಎರಡನೇ ಸ್ಟೆಪ್ ಆಗಿ ನಾವೇನಪ್ಪ ಮಾಡ್ಬೋದು ಅಂತಂದ್ರೆ, ಸೊ ಇಂಥವರಿಗೆ ಸ್ವಲ್ಪ ಮಾನಸಿಕ ವೈದ್ಯರ ಬಳಿ ಒಂದು ಸಲಹೆ ಮಾರ್ಗದರ್ಶನವನ್ನು ಕೊಡಿಸ್ಬೇಕು. ಅವರಿಗೆ ಯಾವುದರಿಂದ ಬರ್ತಿದೆ, ಭಯ ಭೀತರಾಗಿರ್ತಾ ಇರ್ತಾರ ಏನು ಅನ್ನೋದನ್ನ ನೋಡಿಕೊಂಡು ಅವರಿಗೆ ಒಂದು ಕೌನ್ಸಿಲಿಂಗ್ ಅನ್ನ ಮಾಡುವಂಥದ್ದು ಉತ್ತಮ. ಅದರ ಜೊತೆಗೆ ಪೂರಕವಾದ ಆಹಾರವನ್ನು ನಾವು ಕೊಟ್ಟು ಅವರ ದೇಹದಲ್ಲಿ ರಕ್ತದ ಮಟ್ಟ ಚೆನ್ನಾಗಿದೆ ಅಂತ ನೋಡಿಕೊಂಡು ಇದನ್ನೆಲ್ಲ ನಾವು ಗಮನಿಸ್ಕೊಳ್ಳೋದಾದ್ರೆ ಮೂರ್ಛೆ ರೋಗದಿಂದ ಹೊರಬರಲಿಕ್ಕೂ ಕೂಡ ಸಾಧ್ಯ ಇದೆ. ಸೊ ಹೀಗೆ ನಾವು ಅವರನ್ನು ಗಮನಿಸ್ತಾ ಇರಬೇಕಾಗುತ್ತದೆ. ಆಹಾರದಲ್ಲಿ ನಾವು ಒಳ್ಳೆಯ ಆಹಾರವನ್ನು ಕೊಡಬೇಕಾಗತ್ತೆ, ಉತ್ತಮ ಮೇದಾಮ್ಲಗಳು ಸಿಕ್ಕುವಂತಹ ಆಹಾರವನ್ನು ಕೂಡ ನಾವು ಕೊಡಬೇಕಾಗುತ್ತೆ. ಲವಣಾಂಶಗಳು ಅತ್ಯಂತ ಮುಖ್ಯವಾಗಿದೆ ಇಲ್ಲಿ. ಲವಣಾಂಶಗಳು ಕೂಡ ಅಂದ್ರೆ ಸೆಲೇನಿಯಮ್ಮು, ಹಿಮೋಗ್ಲೋಬಿನ್ನು ಮತ್ತೆ ಸೋಡಿಯಂ ಕೊರತೆ ಆದಾಗಲೂ ಕೂಡ ಮೂರ್ಛೆ ರೋಗ ಬರುವಂತಹ ಸಾಧ್ಯತೆ. ಯಾಕೆಂದ್ರೆ ಈ ಸೋಡಿಯಂನ ಅಂಶ ಮೆದುಳಿನ ಕಾರ್ಯಕ್ಷಮತೆಗೆ ಹೆಚ್ಚು ಬೇಕಾಗುವಂಥದ್ದು. ಸೊ ಅದನ್ನು ಕೂಡ ನಾವು ಆಹಾರದ ರೂಪದಲ್ಲಿ ಅವರಿಗೆ ಆ ಕೊಡಬೇಕಾಗತ್ತೆ. ಸೊ ಹೀಗೆ ಈ ಎಲ್ಲ ಒಂದು ಮುನ್ನೆಚ್ಚರಿಕೆಯನ್ನು ಕ್ರಮವನ್ನು ತೆಗೆದುಕೊಳ್ಳೋದ್ರಿಂದ ಮೂರ್ಛೆ ರೋಗದಿಂದ ಆಗುವಂಥ ತೀವ್ರತೆಯನ್ನು ನಾವು ಕಡಿಮೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಔಷಧ ರೂಪದಲ್ಲಿ ನಾವೇನಪ್ಪ ಮಾಡಬಹುದು ಅಂತಾದ್ರೆ, ಪಾರಂಪರಿಕ ಆಯುರ್ವೇದ ಪದ್ಧತಿಯಲ್ಲಿ ಆ ಹೇಳೋದಾದ್ರೆ ಬೆಟ್ಟದ ನಲ್ಲಿಕಾಯಿ ಬೆಟ್ಟದ ನಲ್ಲಿಕಾಯಿನ ತಂದು ಫ್ರೆಶ್ ಆಗಿರುವಂಥದ್ದನ್ನ ಅದನ್ನ ತುರಿದು ತುರಿಯನ್ನು ತೆಗೆದುಕೊಂಡು ಮಜ್ಜಿಗೆಯ ಜೊತೆಯಲ್ಲಿ ಕುದಿಸಬೇಕು. ಅದನ್ನ ಮಜ್ಜಿಗೆಯ ಜೊತೆಯಲ್ಲಿ ಅದನ್ನು ಚೆನ್ನಾಗಿ ಬೇಯಿಸಿ ಅದು ಪೇಸ್ಟ್ ರೀತಿ ಆದಾಗ ಆ ಪೇಸ್ಟನ್ನು ತೆಗೆದುಕೊಂಡು ತಲೆಯ ಭಾಗಕ್ಕೆ ಚೆನ್ನಾಗಿ ಅದನ್ನ ಒತ್ತಿ ಮೆತ್ತುವಂಥದ್ದು. ಮೆತ್ತಿ ಔಡಲ ಎಲೆಯನ್ನ ತೆಗೆದುಕೊಂಡು ಬಂದು, ಔಡಲ ಅಂದ್ರೆ ಹರಳು ಹರಳೆಲೆ ಹರಳೆಲೆಯನ್ನ ತಂದು ಅದನ್ನ ಕಟ್ಟಿ ಅದರ ಮೇಲ್ಗಡೆ ಒಂದು ತೆಳುವಾದಂತಹ ಬಿಳಿಯ ಬಟ್ಟೆಯನ್ನ ಕಟ್ಟಿ ಈ ಒಂದು ಚಿಕಿತ್ಸೆಯನ್ನು ವಾರಕ್ಕೆ ಒಮ್ಮೆ ಆದ್ರೂ ನಾವು ಮಾಡ್ತಾ ಬಂದ್ರೆ, ಸೊ ಇದು ಒಂದು ಇಪ್ಪತ್ತೊಂದು ಬಾರಿ ನಾವು ಮಾಡುವಷ್ಟರಲ್ಲಿ ಆ ಒಳ್ಳೆಯ ಫಲಿತಾಂಶ ನಮಗೆ ಸಿಕ್ಕತ್ತೆ. ಇದು ಗುಣಮುಖರಾಗ್ತಾ ಇರ್ತಕ್ಕಂಥದ್ದು ಅಥವಾ ಆ ಆಗಾಗ ಆಗ್ತಾ ಇರ್ತಕ್ಕಂಥದ್ದು ಕಡಿಮೆ ಆಗೋದನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ ಇದೆ. ಇದು ಎಕ್ಸ್ಟರ್ನಲ್ ಆಗಿ ಮಾಡುವಂತಹ ಒಂದು ಕ್ರಿಯೆ. ಹಾಗೆಯೇ ದೇಹದ ಒಳಗೆ ಬೆಟ್ಟದ ನಲ್ಲಿಕಾಯಿಯನ್ನ ತಿನ್ನಿಸುವಂತಹ ಕೆಲಸವನ್ನು ಕೂಡ ನಾವು ಮಾಡಬಹುದು. ವಾರದಲ್ಲಿ ಎರಡರಿಂದ ಮೂರು ಬಾರಿ ಬೆಟ್ಟದ ನಲ್ಲಿಕಾಯಿಯನ್ನ ತಿನ್ಲಿಕ್ಕೆ ಕೊಡುವಂಥ ಅಥವಾ ಆಮಲಕ್ಕಿ ಅಥವಾ ತ್ರಿಫಲಾ ಚೂರ್ಣಗಳನ್ನ ನಾವೇನ್ ಮಾಡ್ಬೋದು, ಕಷಾಯ ಮಾಡಿ ನೀರಿನಲ್ಲಿ ಬೆರೆಸಿ ಸೇವನೆ ಮಾಡಲಿಕ್ಕೆ ಕೊಡಬಹುದು. ಇನ್ನೊಂದು ಔಷಧ ಏನಪ್ಪ ಮಾಡ್ಕೊಳ್ಬಹುದು ಅಂತಂದ್ರೆ ಬಿಳಿಯ ಈರುಳ್ಳಿ. ತಕ್ಷಣ ಇವಾಗ ಫಿಟ್ಸ್ ಬಂದ್ಬಿಟ್ಟಿದೆ ಅಂತ ಇಟ್ಕೊಳ್ಳಿ, ಬಂದು ಒದ್ದಾಡ್ತಾ ಇದ್ದಾರೆ ಅಂತ ಸಂದರ್ಭದಲ್ಲಿ ನಾವ್ ಏನ್ ಮಾಡಬಹುದಪ್ಪ ಅಂತಂದ್ರೆ, ಸೊ ಒಂದು ಬಿಳಿಯ ಈರುಳ್ಳಿಯ ರಸವನ್ನ ತೆಗೆದುಕೊಳ್ಬೇಕು. ಬಿಳಿಯ ಈರುಳ್ಳಿಯ ರಸವನ್ನ ತೆಗೆದುಕೊಂಡು ಸೊ ಅದನ್ನ ಮೂಗಿನಲ್ಲಿ ಹಾಕಿ ಆ ಸಾಧ್ಯವಾದರೆ ಬಾಯಿಂದ ಒಂದು ಎರಡು ಹನಿಯನ್ನ ಕೊಡೋದು ಕೂಡ ಅತ್ಯಂತ ಫಲಪ್ರದವಾಗಿ ಕೆಲಸ ಮಾಡುತ್ತೆ. ಇದರ ಜೊತೆಗೆ ಇನ್ನೊಂದೇನಪ್ಪ ಮಾಡ್ಬೋದು ಅಂತಂದ್ರೆ ಕಹಿ ಪಡವಲಕಾಯಿ ಅಂತ ಕರಿತೀವಿ. ಕಹಿ ಪಡವಲ ಕಹಿ ಪಡವಲಕಾಯಿಯ ರಸವನ್ನ ಕೂಡ ನಾವು ಇದೇ ರೀತಿ ಮಾಡಬಹುದು. ಸೊ ಈ ರೀತಿ ಬಾಯಿಂದ ಕೊಡೋದು ಮತ್ತೆ ಮೂಗಿನಿಂದ ಹಾಕುವಂತಹ ಕೆಲಸವನ್ನ ಮಾಡ್ಬೋದು. ಸೊ ಈ ರೀತಿ ಮಾಡಿದಾಗ ಸೊ ತಾತ್ಕಾಲಿಕವಾಗಿ ತಕ್ಷಣಕ್ಕೆ ಅವರಿಗೆ ಸ್ವಲ್ಪ ಪರಿಹಾರ ಖಂಡಿತ ಸಿಕ್ಕತ್ತೆ. ಇದರ ಜೊತೆಗೆ ನಾನು ಬೇರೆ ಸಮಸ್ಯೆಗಳಲ್ಲಿ ಹೇಳುವ ಹಾಗೆ ಇದು ಈ ಮೂರ್ಛಾ ರೋಗ ಸಂಬಂಧಪಟ್ಟಿದ್ದು ಅಂತಂದ್ರೆ ಮೇದಾಮ್ಲಗಳಿಗೆ ಸಂಬಂಧಪಟ್ಟಿದ್ದಾದ್ರಿಂದ ನಮಗೆ ದೇಹಕ್ಕೆ ಬೇಕಾಗುವಂತಹ ಮೇದಾಮ್ಲಗಳ ಕೊರತೆ ಆಗದಂತೆ ನಾವು ನೋಡಿಕೊಳ್ಬೇಕು. ಸೊ ಇದಕ್ಕೆ ಆ ಜೊತೆಗೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಲೆವೆಲ್ ಅಂತ ಏನು ಹೇಳ್ತೀವಿ, ಕೆಂಪು ರಕ್ತ ಕಣಗಳ ಕೊರತೆ ಆಗದಂತೆ ನಾವು ನೋಡಿಕೊಳ್ಳಬೇಕು. ಇದಕ್ಕೆ ನಾವೇನು ಮಾಡ್ಬೋದು ಅಂತಂದ್ರೆ ಸೊಪ್ಪು ತರಕಾರಿಗಳನ್ನು ಹೆಚ್ಚು ಸೇವನೆ ಮಾಡುವಂಥದ್ದು, ಹಸಿಯ ತರಕಾರಿಗಳನ್ನು ಹೆಚ್ಚು ಸೇವನೆ ಮಾಡುವಂಥದ್ದು, ಹಾಗೆ ಹಸಿಯ ಬೀಜಗಳನ್ನು ಅಲ್ಪ ಪ್ರಮಾಣದಲ್ಲಿ ದಿನಕ್ಕೆ ಒಂದು ಐದೈದು ಬೀಜ, ಒಂದೊಂದು ರೀತಿ ಬೀಜವನ್ನು ನಾವು ಸೇವನೆ ಮಾಡ್ತಾ ಬರೋ ಬರುವಂಥದ್ದು. ಈ ಎಲ್ಲವನ್ನು ನಾವು ಮಾಡಿದ್ದೇ ಆದರೆ ಖಂಡಿತವಾಗಿಯೂ ಕೂಡ ಈ ಮೂರ್ಛಾ ರೋಗವನ್ನು ಕ್ರಮೇಣವಾಗಿ ಹಂತ ಹಂತವಾಗಿ ಹಿಡಿತಕ್ಕೆ ತಂದುಕೊಳ್ಳಿಕ್ಕೆ ಸಾಧ್ಯ ಇದೆ. ಸೊ ಈ ಇದಕ್ಕೆ ಬೇಕಾಗುವಂತಹ ಪೂರಕವಾದ ಆಹಾರ ಮತ್ತು ಔಷಧೋಪಚಾರ ನಮ್ಮ ಕೇಂದ್ರದಲ್ಲಿ ಸಿಗುತ್ತೆ, ರೆಡಿಯಾಗಿ ಸಿಗುತ್ತೆ. ಅವಶ್ಯವಿದ್ದವರು ನಮ್ಮನ್ನು ಭೇಟಿ ಮಾಡ್ಬೋದು. ಸೊ ಭೇಟಿ ಮಾಡಿ ನಮ್ಮ ಉತ್ಪನ್ನಗಳನ್ನು ತರಿಸಿ ಬಳಸ್ಕೊಳ್ಳಬಹುದು. ಸಾಧ್ಯವಾಗುವಂಥವರು ಮನೆಯಲ್ಲೇ ಈಗ ಹೇಳುವಂತಹ ಎಲ್ಲ ಈ ಔಷಧೋಪಚಾರಗಳನ್ನು ಮಾಡ್ಕೊಳ್ತಾ, ಸೊ ಜೊತೆಗೆ ಧ್ಯಾನ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ಮೂರ್ಛಾ ರೋಗದಿಂದ ಹೊರಬರಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ, ಮೂರ್ಛಾ ರೋಗ ಇರುವಂಥವರಿಗೆ ಎಂತಹ ಯಾವೆಲ್ಲ ಹಣ್ಣುಗಳನ್ನು ನಾವು ತಿನ್ನಿಸ್ಬೋದು, ಹಾಗೆ ತರಕಾರಿಯಲ್ಲಿ ಸೊಪ್ಪಿನಲ್ಲಿ ಎಂತಹ ಯಾವುದನ್ನು ಹೆಚ್ಚು ಕೊಡ್ಬೋದು, ಈ ಈ ವಿಚಾರವಾಗಿ ತಿಳ್ಕೊಳ್ಬಹುದಾದರೆ ಖಂಡಿತವಾಗಿಯೂ ಇಂಥವರಿಗೆ ಪಾಲಕ್ ಸೊಪ್ಪಿನಲ್ಲಿ ತಗೊಳ್ಳೋದಾದರೆ ಪಾಲಕ್ ಸೊಪ್ಪು ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಸೊ ಈ ಪಾಲಕ್ ಸೊಪ್ಪಿನ ಖಾದ್ಯಗಳನ್ನು ನಾವು ಮಾಡಿ ಇವರಿಗೆ ತಿನ್ನಿಸೋದ್ರಿಂದ ಅತ್ಯಂತ ಫಲಪ್ರದವಾಗಿ ಇದು ಕೆಲಸ ಮಾಡುತ್ತೆ. ಅದರ ಜೊತೆಗೆ ಆಗಾಗ ನುಗ್ಗೆ ಸೊಪ್ಪು ಮತ್ತು ನುಗ್ಗೆಕಾಯಿಯನ್ನು ಸೊ ನಾವು ಆಹಾರದಲ್ಲಿ ಅವರಿಗೆ ಕೊಡಬೇಕಾಗಿ ಬರುತ್ತೆ. ಇದರ ಜೊತೆಗೆ ಹೆಸರು ಕಾಳು, ಹೆಸರು ಕಾಳನ್ನು ನಾವು ರಾತ್ರಿ ನೆನೆಸಿ ಬೆಳಗ್ಗೆ ಎದ್ದು ಸೊ ಅದಕ್ಕೆ ಸ್ವಲ್ಪ ಕಾಳು ಮೆಣಸಿನ ಪುಡಿಯನ್ನು ಹಾಕಿ, ಬೆಲ್ಲವನ್ನು ಹಾಕಿ, ಒಂದು ಅರ್ಧ ಸ್ಪೂನ್ ಜೇನುತುಪ್ಪವನ್ನು ಹಾಕಿ, ಸ್ವಲ್ಪ ಹಸಿಯ ತೆಂಗಿನಕಾಯಿಯ ತುರಿಯನ್ನು ಹಾಕಿ ಅದನ್ನು ಮಿಶ್ರಣ ಮಾಡಿ ಸೊ ಇವರಿಗೆ ತಿನ್ನಲಿಕ್ಕೆ ಕೊಡುವಂಥದ್ದು. ಇದು ಎಷ್ಟು ಬಾರಿ ಮಾಡಬಹುದು? ಕನಿಷ್ಠ ವಾರದಲ್ಲಿ ಒಂದು ಬಾರಿ ಮಾಡಿದರೆ ಸಾಕು. ಸೊ ಇನ್ನು ಖರ್ಜೂರವನ್ನು, ಒಣ ಖರ್ಜೂರವನ್ನು ತಂದು ಸೊ ಅದನ್ನು ನೆನೆಸಿ ರಾತ್ರಿ ಒಂದು ನಾಲ್ಕರಿಂದ ಐದು ಖರ್ಜೂರವನ್ನು ನೆನೆಸಿ ಸೊ ಬೆಳಗ್ಗೆ ಅದನ್ನು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿಸುವಂಥದ್ದು ಕೂಡ ಅತ್ಯಂತ ಫಲಪ್ರದವಾಗಿ ಕೆಲಸ ಮಾಡುತ್ತೆ. ಇನ್ನು ತರಕಾರಿಗಳಲ್ಲಿ ಏನೆಲ್ಲ ಸೇವನೆ ಮಾಡ್ಬೋದಪ್ಪ ಇವರು ಅಂತಂದ್ರೆ ಅತ್ಯಂತ ಉಪಯುಕ್ತವಾಗಿ ಕೆಲಸ ಮಾಡುವಂಥ ಕೂಷ್ಮಾಂಡವನ್ನ ಬಳಸುವ, ಕೂಷ್ಮಾಂಡ ಅಂತಂದ್ರೆ ಬೂದುಗುಂಬಳಕಾಯಿ, ಬೂದುಗುಂಬಳಕಾಯಿಯ ಜ್ಯೂಸನ್ನ ಮಾಡಿ ಕೊಡುವಂಥದ್ದು. ಅದರ ಜೊತೆಗೆ ಬೂದುಗುಂಬಳಕಾಯಿಯಿಂದ ಮಾಡಬಹುದಾದಂಥ ಖಾದ್ಯಗಳು, ಸಾಂಬಾರಿನಲ್ಲಿ ಇದನ್ನು ಹೆಚ್ಚು ಬಳಸಬಹುದು. ಜೊತೆಗೆ ಜ್ಯೂಸನ್ನು ಹೇಗಪ್ಪ ಮಾಡಬೇಕು ಅಂತಂದ್ರೆ ಬೆಳಗ್ಗೆ ಒಂದು ಮೂರು ಅಥವಾ ನಾಲ್ಕು ಪೀಸು ಇದನ್ನು ಸಿಪ್ಪೆಯನ್ನ ತೆಗೆದು, ಅಥವಾ ಸಿಪ್ಪೆ ಇದ್ರೂ ಕೂಡ ಏನು ತೊಂದರೆ ಇಲ್ಲ, ಎಳೆಯದಾಗಿದ್ರೆ ಸಿಪ್ಪೆಯ ಸಮೇತ ಅದನ್ನು ಹೆಚ್ಕೊಂಡು ಒಳಗಡೆ ತಿರುಳನ್ನು ತೆಗೆದು ಅದನ್ನು ಮಿಕ್ಸಿಯಲ್ಲಿ ಹಾಕಿ ಅದ್ರ ಜೊತೆಗೆ ಒಂದು ಸ್ವಲ್ಪ ಶುಂಠಿ ಹಾಕಿ, ಅದ್ರ ಜೊತೆಗೆ ಸ್ವಲ್ಪ ಕಾಳುಮೆಣಸು ಮತ್ತು ಜೀರಿಗೆ ಪೌಡ್ರನ್ನು ಹಾಕಿ, ಸೈಂಧವ ಲವಣವನ್ನು ಹಾಕಿ, ಸೊ ಇದನ್ನು ಜ್ಯೂಸ್ ಮಾಡುವಂಥದ್ದು. ಸೈಂಧವ ಲವಣವನ್ನು ಹಾಕಿಲ್ಲ ಅಂತಂದ್ರೆ ಜೇನುತುಪ್ಪವನ್ನು ಹಾಕ್ಬೋದು. ಸೊ ಜೇನುತುಪ್ಪವನ್ನು ಹಾಕಿ ಜ್ಯೂಸ್ ಮಾಡಿ ಈ ಜ್ಯೂಸನ್ನು ಮೂರು ದಿನಕ್ಕೆ ಒಮ್ಮೆ ಕುಡಿಸ್ತಾ ಬಂದಲ್ಲಿ ಅತ್ಯಂತ ಫಲಪ್ರದವಾಗಿ ಕೆಲಸ ಮಾಡುತ್ತೆ. ಸೊ ಇದು ಹತ್ತು ಹಲವಾರು ಬೇರೆ ಬೇರೆ ಸಮಸ್ಯೆಗಳಿಗೂ ಕೂಡ ಪರಿಹಾರವನ್ನ ಕೊಡುವಂತಹ ಒಂದು ಅತ್ಯುತ್ತಮವಾದಂತಹ ಒಂದು ಪಾನೀಯ ಅಂತ ಕೂಡ ನಾವು ಹೇಳ್ಬೋದು. ಹಾಗೆ ತರಕಾರಿಗಳಲ್ಲಿ ಹೆಚ್ಚು ಬಳಸಬಹುದು ಬಳಸಬಹುದಾದ ತರಕಾರಿ ಅಂತಂದ್ರೆ ಈಗಾಗಲೇ ಹೇಳಿದಾಗೆ ನುಗ್ಗೆಕಾಯಿ ಒಂದು ಮತ್ತು ಸಿಹಿ ಗುಂಬಳಕಾಯಿ, ಬೂದುಗುಂಬಳಕಾಯಿ ಜೊತೆಗೆ ಸಿಹಿ ಗುಂಬಳಕಾಯಿ. ಸೊ ಇವುಗಳನ್ನ ಪಲ್ಯವನ್ನ ಮಾಡಿ ಸೇವನೆ ಮಾಡುವಂಥದ್ದು ಆ ಒಂದು ವಾರದಲ್ಲಿ ಒಂದು ಎರಡು ಮೂರು ಬಾರಿ ಸೇವನೆ ಮಾಡ್ತಾ ಬಂದ್ರೆ ಖಂಡಿತವಾಗಿಯೂ ಇದು ಸಹಾಯ ಮಾಡುತ್ತೆ. ಹಾಗೆ ಅಗಸೆ ಮಜ್ಜಿಗೆಯನ್ನು ಮಾಡಿಕೊಡ್ಬೋದು, ಅಥವಾ ಅಗಸೆ ಬೀಜವನ್ನ ಸಂಜೆ ಟೈಮು ಸೊ ನಾವು ಸ್ನ್ಯಾಕ್ಸ್ ಬಳಸುವ ರೀತಿಯಲ್ಲಿ ಅದನ್ನು ಸ್ವಲ್ಪ ಹುರಿದು, ಆಗಲೇ ಹುರಿಬೇಕು ಅದನ್ನು ಒಂದು ಕಬ್ಬಿಣದ ಬಾಣಲಿಯಲ್ಲಿ ಒಂದು ಒಂದು ಇಪ್ಪತ್ತೈದು ಗ್ರಾಮ್ ಅಷ್ಟು ತೆಗೆದುಕೊಂಡು ಅದನ್ನು ಹುರಿದು ಅವಾಗಲೇ ಅದನ್ನು ಒಂದು ಹದಿನೈದು ಇಪ್ಪತ್ತು ನಿಮಿಷದ ಒಳಗಾಗಿ ಜಗಿದು ತಿನ್ನುವಂಥದ್ದು. ಸೊ ಹೀಗೆ ಇಂತಹ ಹವ್ಯಾಸಗಳನ್ನು ಖಂಡಿತವಾಗಿಯೂ ಇಟ್ಕೊಂಡಿದ್ದೆ ಆದಲ್ಲಿ ದೇಹಕ್ಕೆ ಬೇಕಾದಂತಹ ಸೂಕ್ಷ್ಮ ಪೋಷಕ ಸತ್ವಗಳ ಕೊರತೆಯನ್ನು ನೀಗಲಿಕ್ಕೆ ಸಾಧ್ಯ ಇದೆ. ಸೊ ಹಾಗೆ ಒಳ್ಳೆಯ ಮೇದಾಮ್ಲವೂ ಕೂಡ ತುಂಬ ನ್ಯಾಚುರಲ್ ಆಗಿ ದೇಹಕ್ಕೆ ಸಿಗೋದ್ರಿಂದ ಸೊ ಇದು ಅತ್ಯಂತ ಶೀಘ್ರವಾಗಿ ಫಲಪ್ರದವಾಗಿ ಕೆಲಸ ಮಾಡುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಸಿ ಎಲ್ಲ ಆಹಾರ ಉಪ ಉಪಚಾರಗಳನ್ನು ಮನೆಯಲ್ಲಿ ಮಾಡಿಕೊಂಡಿದ್ದೆ ಆದರೆ ಮೂರ್ಛೆ ರೋಗದಿಂದ ಖಂಡಿತವಾಗಿಯೂ ಗುಣಮುಖರಾಗಲಿಕ್ಕೆ ಸಾಧ್ಯ ಅಂತ ತಿಳಿಸ್ತಾ ವೀಕ್ಷಕರೇ, ಇಲ್ಲಿಯ ತನಕ ಮೂರ್ಛಾ ರೋಗ ಯಾಕೆ ಬರುತ್ತೆ ಮತ್ತು ಅದಕ್ಕೆ ಕಾರಣಗಳೇನು, ನಾವೇನೆಲ್ಲ ಪ್ರಿಕಾಷನ್ಸ್ ಅನ್ನು ತೆಗೆದುಕೊಳ್ಬಹುದು, ಅದನ್ನು ಹೇಗೆ ಗುಣಪಡಿಸ್ಕೊಳ್ಬಹುದು ಅನ್ನುವ ಎಲ್ಲ ಸಮಗ್ರವಾದ ವಿಚಾರವನ್ನು ತಿಳ್ಕೊಂಡಿದ್ದೇವೆ.